बोलो भारत माता की बोलो भारत माता की। महात्मा गांधी जी की, महात्मा गांधी जी की, महात्मा गांधी जी की।
ಹಲಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ವಿದ್ಯಾರ್ಥಿಗಳು ಮಹಾತ್ಮ ಗಾಂಧೀಜಿಯವರು ಹಾಗೆಯೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡಿದು ದೇಶದ ತ್ರಿವರ್ಣ ಧ್ವಜವನ್ನು ಹಿಡಿಯುವ ಮುಖಾಂತರವಾಗಿ ಸ್ವಾತಂತ್ರ್ಯ ಯೋಧರ ಸೇನಾನಿಗಳಿಗೆ ಜೈಕಾರಗಳನ್ನು ಹಾಕುತ್ತಾ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ಸ್ವಾತಂತ್ರ್ಯೋತ್ಸವ ಸಂಭ್ರಮಕ್ಕೆ ಚಾಲನೆ ನೀಡಿದ್ದು, ಶಾಲೆಯ ಆವರಣದಲ್ಲಿರುವ ಧ್ವಜಸ್ತಂಭದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸುವ ಮುಖಾಂತರವಾಗಿ ಭಾರತಾಂಬೆಗೆ ಜೈಕಾರಗಳನ್ನು ಘೋಷಣೆ ಮಾಡಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು.
Mahatma Gandhi ji की, Mahatma Gandhi ji की, doctor B R Ambedkar ji की, doctor B R Ambedkar ji की। ಏನೇ ಬರಲಿ.
ಶಾಲೆಯ ವಿದ್ಯಾರ್ಥಿಗಳು ಕೂಡ ವೇಷಭೂಷಣಗಳನ್ನು ಧರಿಸುವ ಮುಖಾಂತರವಾಗಿ ಹೊಸ ವಸ್ತ್ರಗಳನ್ನು ಸಡಗರ ಸಂಭ್ರಮದಿಂದ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಬ್ಬಲಕ್ಷ್ಮೀರವರು, ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಗಂಗರತ್ನಮ್ಮನವರು, ಮುಖಂಡರಾದ ಕೃಷ್ಣಪ್ಪನವರು, ಮಾಜಿ ಅಧ್ಯಕ್ಷರಾದ ಗೋಪಾಲ್ ಮುನಿಯಪ್ಪ, ಯುವ ಮುಖಂಡರಾದ ವಿರಾಜ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಜಿ ಆರ್ ಮುನಿಯಪ್ಪ, ದಾನಿಗಳಾದ ಶ್ರೀನಿವಾಸ್, ನರಸಿಂಹಮೂರ್ತಿ, ಸಂಪನ್ಮೂಲ ವ್ಯಕ್ತಿಗಳಾದ ಉದಯಚಂದ್ರ, ಗೌರಮ್ಮ, ನಾರಾಯಣ ಸ್ವಾಮಿ ಸೇರಿದಂತೆ ರವಿಕುಮಾರ್ ಹಾಗೂ ನರಸಿಂಹಮೂರ್ತಿ ಇನ್ನಿತರ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಪೋಷಕ ವರ್ಗದವರು, ಗ್ರಾಮಸ್ಥರು ಕೂಡ ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ರಮೇಶ್ ಅವರು ಮತ್ತು ಸಹ ಶಿಕ್ಷಕಿ ಸೇರಿದಂತೆ ಎಸ್ ಡಿ ಎಂ ಸಿಯ ಸಹಕಾರದಿಂದ ನಮ್ಮ ಶಾಲೆಯ ಮಕ್ಕಳು ಯಾವುದೇ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲ ಎಂಬಂತೆ ಗುರುತಿನ ಚೀಟಿ, ಟ್ರ್ಯಾಕ್ ಸೂಟ್, ಶೂ, ಪಠ್ಯ ಪರಿಕರ, ಲೇಖನ ಸಾಮಗ್ರಿ, ಪರೀಕ್ಷಾ ಹೊತ್ತಿಗೆ ಸೇರಿದಂತೆ ಸರ್ಕಾರಿ ಶಾಲೆಗೆ, ಖಾಸಗಿ ಶಾಲೆಗೆ ಬೇಕಾಗುವಷ್ಟು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ದಾನಿಗಳ ಮುಖಾಂತರವಾಗಿ ಸಂಗ್ರಹಿಸಿ ಸ್ವತಂತ್ರ ದಿನಾಚರಣೆಯಂದು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಉದಯ್ ಚಂದ್ರ ಅವರು ಮಾತನಾಡಿ, ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರದ ಭಾರತದ ಪರಿಕಲ್ಪನೆ ನಮ್ಮ ಜವಾಬ್ದಾರಿ ಹಾಗೂ ಸ್ವಾತಂತ್ರ್ಯ ಸೇನಾನಿಗಳ ಮಹತ್ವ ಮತ್ತು ಅವರ ತ್ಯಾಗವನ್ನು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಪತ್ರಕರ್ತರಾದ ನಟರಾಜ್ ಎಮ್ಎನ್ಆರ್ ಅವರು ಮಾತನಾಡಿ, ಸ್ವತಂತ್ರ ಪೂರ್ವದ ಹಾಗೂ ದಾಸ್ಯದ ಪರಿಕಲ್ಪನೆ ನಮಗಿಲ್ಲ. ನಮ್ಮ ಹಿರಿಯರು, ಪೂರ್ವಜರು ಆ ದಾಸ್ಯದಿಂದ ಬಿಡುಗಡೆ ಹೊಂದಲು ಸಾಕಷ್ಟು ತ್ಯಾಗ ಬಲಿದಾನಗಳನ್ನು ಮಾಡಿದ್ದು ಅದರ ಮಹತ್ವವನ್ನು ನಾವು ಅರಿಯಬೇಕು. ಹಾಗೆಯೇ ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಗೌರವವನ್ನು ನೀಡುವ ಮುಖಾಂತರವಾಗಿ ಮುಂದೆ ಬರುವ ಗಂಡಾಂತರಗಳನ್ನು ಎದುರಿಸಲು ದೇಶ ಸೇವೆಗೆ ನಾವೆಲ್ಲರೂ ಕೂಡ ಸಿದ್ಧರಿರಬೇಕು ಎಂಬ ಕರೆಯನ್ನು ಕೊಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಏರ್ಪಡಿಸಲಾಗಿದ್ದ ಕ್ರೀಡಾಕೂಟ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ಕೂಡ ವಿತರಿಸಲಾಯಿತು.
ಬಂದು ಸ್ವತಂತ್ರ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಮ್ಗೆಲ್ರಿಗೂ ಕೋರ್ತಾ, ಈ ಸ್ವತಂತ್ರ ಪರಿಕಲ್ಪನೆ ನಮ್ಗಿಲ್ಲ. ಯಾಕೆಂದ್ರೆ ನಾವ್ ಯಾರು ಕೂಡ ಯಾರ ದಾಸ್ಯಕ್ಕೂ ಒಳಗಾಗಿರ್ಲಿಲ್ಲ, ಯಾರ ಗುಲಾಮರು ಆಗಿರ್ಲಿಲ್ಲ, ಯಾರ ಅಡಿಯಾಳು ಆಗಿರ್ಲಿಲ್ಲ. ಅದು ಪರಿಕಲ್ಪನೆ ನಮ್ಗಿಲ್ಲ. ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ಏನು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆ ಅಂತ ಬಂದವರು ನಮ್ಮಲ್ಲೇ ತಳ ಹುಡ್ಕೊಂಡು ನಮ್ಮಲ್ಲೇ ಒಡೆದು ಆಳುವ ನೀತಿ ಮಾಡಿ ನಮ್ಮ ನಮಗೆ ತಂದಿಟ್ಟು ಅವರು ಇಲ್ಲಿ ರಾಜರಾಗಿ ಒಂದು ಅಧಿಕಾರವನ್ನ ಸ್ಥಾಪನೆ ಮಾಡಿ ಸರ್ಕಾರವನ್ನ ಸ್ಥಾಪನೆ ಮಾಡಿಕೊಂಡು ಆಡಳಿತ ಮಾಡಕ್ ಶುರು ಮಾಡಿದ್ರು. ಯಾಕಂದ್ರೆ ನಮ್ಮಲ್ಲಿನ ಒಗ್ಗಟ್ಟಿನ ಕೊರತೆ ಒಂದು, ಹಾಗೆ ನಮ್ಮಲ್ಲಿನ ವೀಕ್ನೆಸ್ ಅಂತ ಕೂಡ ಹೇಳ್ತೀನಿ ನಾನು, ಅದನ್ನ ಅವರು ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಆಡಳಿತ ಮಾಡಕ್ ಶುರು ಮಾಡಿದ್ರು. ಅವರ ವಿರುದ್ಧ ನಮ್ಮ ದೇಶ ಬಿಟ್ಟು ಓಡಿಸೋದಕ್ಕೋಸ್ಕರ ಅವ್ರನ್ನ ನೂರಾರು ಜನ, ಸಾವಿರಾರು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಹಾಗೆ ಲಕ್ಷಾಂತರ ಜನ ಈ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ನಾವು ಇಲ್ಲಿ ಒಂದು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದೀವಿ, ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ನಮ್ಗೆ ಇಷ್ಟವಾಗಿರೋ ಬಟ್ಟೆ ಹಾಕ್ತಾ ಇದೀವಿ, ನಮ್ಗೆ ಇಷ್ಟ ಬಂದ್ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅದು ಎಲ್ಲರ ಹಿಂದೆ ಸಾವಿರಾರು ಜನರ ತ್ಯಾಗ ಬಲಿದಾನ ಇದೆ. ಅವರ ನೆನಪು ಹಾಗೆ ಒಂದು ಸ್ವತಂತ್ರ ದಿನಾಚರಣೆಯ ಮಹತ್ವವನ್ನ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಏನಾಗಿತ್ತು ನಮ್ಮ ದೇಶ, ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಇದು ಏನು ಅನ್ನೋದನ್ನ ತಿಳಿಸ್ಕೊಡೋದೇ ಒಂದು ಸ್ವತಂತ್ರ ದಿನಾಚರಣೆ. ನಾಡ ಹಬ್ಬ, ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಉದ್ದೇಶನೇ ಅದಾಗಿರುತ್ತೆ. ಅದರ ಮಹತ್ವ, ಅದರ ಹಿನ್ನೆಲೆ, ಹಾಗೆ ಅದನ್ನ ಅರ್ಥಕೊಂಡು ಬರೀ ನಾವು ಬರೋದು, ಹೊಸ ಬಟ್ಟೆ ಹಾಕೊಳ್ಳೋದು, ಧ್ವಜಾರೋಹಣ ಮಾಡೋದು, ಸಿಹಿ ತಿನ್ನೋದು, ನಾಲ್ಕು ಮಾತಾಡೋದು ಹೋಗೋದಲ್ಲ. ಈ ದೇಶಕ್ಕೆ ನಮ್ಮ ಕೊಡುಗೆ ಏನು, ಮುಂದೆ ಆ ತರ ಬ್ರಿಟಿಷರು ಇನ್ಯಾರು ನಮ್ಮ ದೇಶಕ್ಕೆ ಬಂದು ದಾಳಿ ಮಾಡ್ಬೋದು ಅಥವಾ ದಬ್ಬಾಳಿಕೆ ಮಾಡ್ಬೋದು. ಈಗೇನು ಮೂರನೇ ಯುದ್ಧ ಪ್ರಾರಂಭದಲ್ಲಿದೆ. ಆ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಏನು, ನಮ್ಮ ಕರ್ತವ್ಯ ಏನು, ನಾವೇನ್ ಮಾಡ್ಬೇಕು ಅನ್ನೋದರ ಅರಿವಿಗೋಸ್ಕರ ನಾವೊಂದು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದೀವಿ.
ವಾಸು ಸೈಡ್ ಹೋಗು.
ಇರ್ತಾರೆ ಯಾರು ಸಮಸ್ಯೆಯನ್ನ ಅರ್ಥಕೊಂಡು ಬಂದಿರ್ತಾರೆ ಅವರು, ಓ ಇಲ್ಲಿ ಸಮಸ್ಯೆ ಇದೆ, ಇಲ್ಲಿ ಕಷ್ಟ ಇದೆ, ನನ್ನ ಕೈಲಾದ ಮಟ್ಟಿಗೆ ನಾನು ಸಹಾಯ ಮಾಡ್ಬೇಕು ಅನ್ನೋ ಮನೋಭಾವ ಹೊಂದಿರ್ತಾರೆ. ನಾವೆಲ್ಲ ಅರ್ಥ ಮಾಡ್ಬೇಕು, ಪ್ರತಿಯೊಬ್ಬರು ಅಷ್ಟೇ ನಡೆಸ್ಬೇಕು. ಆ ಸ್ವತಂತ್ರ ದಿನಾಚರಣೆ ಆಚರಿಸೋದ್ರಲ್ಲಿ ಕೂಡ ಅದು ಒಂದು ಸಹಬಾಳ್ವೆ, ಸೋದರತ್ವ, ನಾವೆಲ್ಲ ಒಂದೇ. ನಮ್ಮ ದೇಶ ಜಾತ್ಯತೀತ ದೇಶ, ಧರ್ಮಾತೀತ ದೇಶ. ಸಂವಿಧಾನದಲ್ಲಿ ಅದನ್ನು ಕೂಡ ಬರ್ತದೆ. ಎಲ್ಲಾ ಧರ್ಮಕ್ಕೂ ಸಮಾನ ಗೌರವ ಕೊಡಬೇಕು, ಎಲ್ಲಾ ಜಾತಿ ಜನಾಂಗರು ಕೂಡ ಸಮಾನರು, ಎಲ್ಲರೂ ಕೂಡ ಒಂದೇ ಓಟಿನ ಹಕ್ಕಿದೆ. ಈ ದೇಶದ ಕಾನೂನು ಒಂದೇ. ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಸ್ವತಂತ್ರ ದಿನಾಚರಣೆ ಮಹತ್ವವನ್ನು ಅರ್ಥಕೊಳ್ಬೇಕು. ಇದು ನಮ್ಮ ಹಬ್ಬ. ನಾವು ಮನೇಲಿ ಏನೋ ಒಂದು ಧಾರ್ಮಿಕ ಆಚರಣೆ ಹಬ್ಬ ಮಾಡಿದಾಗ ನಾವ್ ಹೆಂಗೆ ಸಂಭ್ರಮಿಸ್ತೀವೋ, ಈ ಒಂದು ಸ್ವತಂತ್ರ ದಿನಾಚರಣೆ ಕೂಡ ಅದಕ್ಕಿಂತ ಜೋರಾಗಿ ನಾವು ಸಂಭ್ರಮಿಸ್ಬೇಕು. ಅತಿ ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿ ರಮೇಶ್ ಸರ್ ಅವರು ಹಾಗೆ ಮೇಡಮ್ ಅವ್ರು ಇಬ್ಬರು ಕೂಡ ಸೇರಿ ನಮ್ಮ ಶಾಲೆ ಏನೋ ಬರ್ತೀವಿ, ಸಂಬಳಕ್ಕೆ ಕೆಲಸ ಮಾಡ್ತೀವಿ, ಅವ್ರು ಬಂದ್ ಸುಮ್ನೆ ಪಾಠ ಮಾಡ್ಲಿ, ಮಾಡ್ದಿರೋ ಹೋಗ್ಲಿ, ಏನೇ ಕಾರ್ಯಕ್ರಮ ಆಗ್ಲಿ, ಮಕ್ಳು ಕಳ್ಸಿರೋ ಹೋಗ್ಲಿ, ಸಂಬಳ ಬರ್ತದೆ.
ಆದ್ರೆ ನಮ್ಮ ಮಕ್ಕಳು ಅನ್ನೋ ಭಾವನೆ ಇಟ್ಕೊಂಡು ತಿಳ್ಕೊಂಡು ನಮ್ಮ ಶಾಲೆನ ರಾಜ್ಯ ಮಟ್ಟಕ್ಕೆ ತಗೊಂಡೋಗಕ್ಕೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಪ್ರತಿಯೊಬ್ಬ ಪೋಷಕರು ಕೂಡ, ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ನಾಡ ಹಬ್ಬಗಳು, ಸ್ವತಂತ್ರ ಹೋರಾಟಗಾರರು, ಸ್ವತಂತ್ರ ದಿನಾಚರಣೆ ಅಂದ್ರೇನು, ರಾಷ್ಟ್ರೀಯ ಹಬ್ಬಗಳು ಅಂದ್ರೇನು, ಅವುಗಳ ಮಹತ್ವ ತಿಳಿಸ್ಕೊಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲೇ ಶಾಲಾ ಕಾಲೇಜುಗಳಲ್ಲಿ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಮಕ್ಕಳಿಗೆ ಬಾಲ್ಯದಿಂದಲೇ ದೇಶ ಪ್ರೇಮನ ಬೆಳೆಸ್ಕೊಡ್ಬೇಕು. ಬರೀ ಓದೋದು, ಒಳ್ಳೆ ಮಾರ್ಕ್ಸ್ ತಗೊಂಡ್ಬಿಡೋದು, ಯಾವ್ದೋ ಒಳ್ಳೆ ಕಂಪ್ನಿಲಿ ಕೆಲ್ಸಕ್ಕೆ ಹೋಗೋದು ಅಥವಾ ಸರ್ಕಾರಿ ಹುದ್ದೆ ತಗೊಳ್ಳೋದು ಅದು ಓದಲ್ಲ, ಅದು ಓದಲ್ಲ.
ಬಂದ್ ತಡಿಯೋ.
ಅದು ಓದು ಅಂದ್ರೆ, ಕಲಿಕೆ ಅಂದ್ರೆ ಅಕ್ಷರ ಅಂದ್ರೆ ನಾವು ಓದು ಕಲಿತು ಈ ದೇಶಕ್ಕೆ ನಾವೇನ್ ಕೊಡ್ತೀವಿ?
ಮಾಡು.
ಬಟ್ಟೆ ಕೊಡ್ತಾ ಇದೆ, ಯಾವ್ದೇ ಫೀಸ್ ಕಟ್ಸ್ಕೊಳ್ತೀರಾ, ಪಾಠನೂ ಕೂಡ ಕೊಡ್ತಾ ಇದೆ. ಅಂತದ್ರಲ್ಲಿ ಪರಿಸರ ನೋಡಿ, ನಮ್ಗೆ ಮಳೆ, ಗಾಳಿ, ಬೆಳಕು, ನೀರು ಎಲ್ಲ ಕೊಡ್ತಾ ಇದೆ ಫ್ರೀಯಾಗಿ. ನಾವು ವಾಪಸ್ ಏನ್ ಕೊಡ್ತಾ ಇದೀವಿ, ನಾವೇನ್ ಕೊಡ್ತಾ ಇದೀವಿ ದೇಶಕ್ಕೆ ಅನ್ನೋದನ್ನ ನಾವು ಅರ್ತ್ಕೊಳ್ಬೇಕಾಗುತ್ತೆ. ಸೊ ಹೀಗಾಗಿ ಗೌರವ ಕೊಡ್ರಿ.
ಲೇ, ಸುಮ್ಮನೆ.
ಈ ದೇಶ ಕೂಡ ನಮ್ಗೆ ತಾಯಿ ಇದ್ದಂಗೆ. ಭಾರತ ಮಾತೆ ಅಂತೀವಿ, ಕನ್ನಡ ಆಂಬೆ ಅಂತೀವಿ, ಇದು ಕೂಡ ನಮ್ಮ ತಾಯಿ ಸಮಾನ. ನಾವು ಮನೆಯಲ್ಲಿ ತಂದೆ ತಾಯಿಗೆ, ಹಿರಿಯರಿಗೆ ಎಷ್ಟು ಗೌರವ ಕೊಡ್ತೀವೋ ಅದೇ ರೀತಿ ಈ ದೇಶಕ್ಕೂ ಕೂಡ ಗೌರವ ಕೊಡ್ಬೇಕು.
ಇಲ್ಲಿಗೆ ಬರೋ.
ದೇಶ ಪ್ರೇಮವನ್ನ ಇವಾಗಿಂದ ಬೆಳೆಸ್ಕೊಳ್ಬೇಕು. ನಾನು ಇಂಜಿನಿಯರ್ ಆಗ್ತೀನಿ, ನಾನು ಡಾಕ್ಟರ್ ಆಗ್ತೀನಿ ಅಥವಾ ನಾನು ಆಫೀಸರ್ ಆಗ್ತೀನಿ ಅನ್ನೋ ಜೊತೆಗೆ ರೈತರಾಗ್ಬೇಕು, ಈ ದೇಶ ಸೈನಿಕರಾಗ್ಬೇಕು. ಆ ಕಡೆ ಕೂಡ ಗಮನ ಕೊಡ್ಬೇಕು. ದೇಶ ಸೇವೆ ಮಾಡೋದು ಹೆಂಗಪ್ಪ, ಹೆಂಗ್ ಮಾಡ್ಬೇಕು? ಮಿಲಿಟರಿಗೆ ಸೇರ್ಬೇಕಾ ಅಥವಾ ಎಲೆಕ್ಷನ್ ನಿಂತ್ಕೊಂಡು ಮೆಂಬರ್ ಆಗಿ ದೇಶ ಸೇವೆ ಮಾಡ್ಬೇಕಾ, ಊರ್ ಸೇವೆ ಮಾಡ್ಬೇಕಾ ಅಂತಿಲ್ಲ. ಸಣ್ಣ ಪುಟ್ಟ ಕೆಲಸ ಮಾಡೋದೆಲ್ಲ ದೇಶ ಸೇವೆನೆ. ನಮ್ಮ ಶಾಲೆ ರಕ್ಷಣೆ ಮಾಡೋದು ಕೂಡ ದೇಶ ಸೇವೆನೆ. ನಮ್ಮ ಸಾರ್ವಜನಿಕ ಆಸ್ತಿ ಏನಿರ್ತದೆ, ಬೀದಿ ದೀಪ ಉರಿತಾ ಇದ್ರೆ ಆಫ್ ಮಾಡೋದು, ಕೊಳಾಯ ನೀರ್ ವೇಸ್ಟ್ ಆಗ್ತಾ ಇದ್ರೆ ಅದನ್ನ ಆಫ್ ಮಾಡೋದು, ಇದೆಲ್ಲ ಕೂಡ ದೇಶ ಸೇವೆನೆ. ಇದನ್ನೆಲ್ಲ ನಾವೆಲ್ಲ ಮಾಡೋದನ್ನ ಮಕ್ಕಳಿಂದಲೇ ನಾವೆಲ್ಲ ಅವ್ರಿಗೆಲ್ಲ ಅಭ್ಯಾಸ ಮಾಡ್ಬೇಕು ಅಂತ ಹೇಳ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭಾರತ್.